ಎಲ್ರಿಗೂ ನಮಸ್ಕಾರ, ಕಟ್ಟೀಸ್ ಕಿಚನ್ ಕನ್ನಡಕ್ಕೆ ಸ್ವಾಗತ. ಇವತ್ತು ನಾವು ಮಾಡೋಣ ಮಂಡಾಳು ಒಗ್ಗರಣೆ. ಉತ್ತರ ಕರ್ನಾಟಕದ ಸ್ಪೆಷಲ್ ಟಿಫಿನ್ ಇದು. ಎಲ್ಲರ ಮನೆಯಲ್ಲೂ ವಾರಕ್ಕೆ ಒಂದೆರಡು ಸರಿ ಅಂತೂ ಡೆಫಿನೆಟಾಗಿ ಮಾಡ್ತಾರೆ ಆ್ಯಂಡ್ ಎಲ್ಲರೂ ಫೇವ್ರೇಟ್ ಕೂಡ. ಮಂಡಾಳು ಒಗ್ಗರಣೆ ಅಂತ ಹೇಳ್ತಾರೆ, ಚುರುಮುರಿ ಸೂಸ್ಲ ಅಂತ ಹೇಳ್ತಾರೆ. ಹೇಗೆ ಮಾಡೋದು ನೋಡೋಣ. ಏಕ್ದಮ್ ಸಾಫ್ಟಾಗಿ ಮೃದುವಾಗಿಯೂ ಇರುತ್ತೆ, ಹಾಗೆ ಉದುರು ಉದುರಾಗಿಯೂ ಇರುತ್ತೆ. ಇದಕ್ಕೆ ನಾವು ಪೊಳ್ಳಾಗಿರೋ ಅಥವಾ ಲೈಟ್ ಮುರುಮುರ ಅಂತಾರಲ್ಲ ಅದನ್ನು ತೊಗೋಬೇಕು. ಇದಕ್ಕೆ ಬೆಳ್ಗಮ್ ಚುರುಮುರಿ ಅಥವಾ ಉಪ್ಪಿನ ಚುರುಮುರಿ ಇರುತ್ತಲ್ಲ ಅದನ್ನು ತೊಗೋಬಾರ್ದು, ಇನ್ನೊಂದು ಲೈಟಾಗಿರೋ ಚುರುಮುರಿ ತೊಗೊಳ್ಳೋದು. ಸುಮಾರು ಎರಡು ಲೀಟ್ರಷ್ಟು ತೊಗೊಂಡಿದ್ದೀನಿ ನಾನು. ನಮ್ಮ ಕಡೆ ಸೇರಲೇ ಅಳಿತೀವಿ ನಾವು, ಅದಕ್ಕೆ ಸೇರು ಅಂತ ಹೇಳ್ತೀವಿ. ಸುಮಾರು ಎರಡು ಸೇರಷ್ಟು ಚುರುಮುರಿನ ತೊಗೊಂಡಿನಿ. ಇದು ಮೂರು ಮಂದಿಗೆ ಆಗುವಷ್ಟು ಆಗುತ್ತೆ. ಅದಕ್ಕೆ ನಾನು ಒಂದೂವರೆ ಎರಡು ಲೀಟ್ರಷ್ಟು ನೀರು ಹಾಕಿ ಒಂದೆರಡು ನಿಮಿಷ ಕೈ ಆಡಿಸಿದೆ, ಸಾಫ್ಟ್ ಆಗಿಬಿಡ್ತದು. ಈಗ ಚೆನ್ನಾಗಿ ಅದನ್ನ ಹಿಂಡಿಬಿಟ್ಟು ಅದನ್ನು ನೀರು ತೆಗೆದು ನಾವು ಉದುರುದ್ರಾಗಿ, ನೀವು ಹಾಕೊಳ್ಳುವಾಗ ಗಂಟನ್ನೇ ಹಾಕೋಬೇಡಿ, ಹಿಂಡ್ಕೋತೀವಲ್ಲ ಅದನ್ನು ಗಂಟನ್ನು ಹಾಗೆ ಹಾಕ್ಕೊಳ್ದೆ ಅದನ್ನು ಬಿಡಿಸಿ ಉದುರು ಮಾಡಿಕೊಂಡು ಹಾಕ್ಕೋಬೇಕು. ಸೊ ಅದರಿಂದ ಮೆತ್ತಗೂ ಆಗುತ್ತೆ ಮತ್ತು ಉದುರು ಉದುರಾಗಿಯೂ ಇರುತ್ತೆ, ಅಂಟ್ಕೊಳ್ಳಲ್ಲ ಅದು ಒಂದು. ನೋಡಿ ಈ ಥರ ಇದೆ. ಈಗ ಇದನ್ನು ನಾವು ಸೈಡ್ಗೆ ಇಟ್ಬಿಟ್ಟು ಒಗ್ಗರಣೆನ ಮಾಡೋಣ. ಒಗ್ಗರಣೆ ಮಾಡೋಕ್ಕೆ ಮುಂಚೆನೇ ಚುರುಮುರಿ ನೆನೆಸ್ಕೊಂಡ್ರೆ ಅದು ತುಂಬ ಚೆನ್ನಾಗಿ ಉದುರಾಗೂ ಆಗುತ್ತೆ ಮತ್ತು ಸಾಫ್ಟಾಗೂ ಆಗುತ್ತೆ. ಈಗ ಎರಡು ಸ್ಪೂನಷ್ಟು, ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಅದಕ್ಕೆ ಸಾಸಿವೆ, ಜೀರಿಗೆ ಹಾಕೊಳ್ಳೋದು. ಈಗ ಸಾಸಿವೆ ಸಿಡಿತಾ ಇದೆ ಅಲ್ಲ, ಈ ಟೈಮಲ್ಲಿ ಇದಕ್ಕೆ ನಾನು ಶೇಂಗಾ ಕಾಳನ್ನು ಹಾಕ್ತಾಯಿದ್ದೀನಿ. ಶೇಂಗಾ ಕಾಳು ಆಪ್ಷನ್ನು, ಬಟ್ಟು ನಿಮಗೆ ಬೇಕು ಅನಿಸಿದರೆ ಹಾಕಿ ಅಥವಾ ಬಿಡ್ಬೋದು ನೀವು ಬೇಡ ಅಂದರೆ. ಬಟ್ ಚೆನ್ನಾಗಿರುತ್ತೆ, ತುತ್ತಿಗೊಂದು ಶೇಂಗಾ ಕಾಳು ಬಂದರೆ ತುಂಬ ಚೆನ್ನಾಗಿರುತ್ತೆ. ಈಗ ಸ್ವಲ್ಪ ಕರಿಬೇವು ಸೊಪ್ಪು ಹಾಕ್ತಾಯಿರೋದು. ಮತ್ತು ಹಸಿಮೆಣ್ಸಿನ್ಕಾಯಿ, ನಾನು ಎರಡು ಹಸಿಮೆಣ್ಸಿನ್ಕಾಯಿನ ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ. ಇದು ಖಾರವಾಗಿರೋ ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಖಾರ ಖಾರ ಆಗಿದ್ದರೆ ಚೆನ್ನಾಗಿರುತ್ತೆ. ನಿಮ್ಮದು ಖಾರ ಕಡಿಮೆ ಇದ್ದರೆ ಮೂರು ಅಥವಾ ನಾಲ್ಕು ಸೇರಿಸ್ಕೋಬೋದು. ನಾವು ಮೆಣಸಿನ್ಕಾಯಿ ಸ್ವಲ್ಪ ಬೆಂದಾದಮೇಲೆ ಇದಕ್ಕೆ ಎರಡು ಈರುಳ್ಳಿ ಹಾಕ್ತಾಯಿರೋದು. ಎರಡು ಹೆಚ್ಚಿಟ್ಕೊಂಡಿರೋ ಈರುಳ್ಳಿ, ತುಂಬ ದಪ್ಪ ಅಲ್ಲ ಸಣ್ಣ ಅಲ್ಲ, ಎವ್ರೇಜಾಗಿ ಹೆಚ್ಕೊಂಡಿದ್ದೀನಿ. ನಾವು ರೆಗ್ಯುಲರ್ ಅಡುಗೆಗೆ ಯೂಸ್ ಮಾಡ್ತೀವಲ್ಲ ಆ ಥರ. ಈರುಳ್ಳಿ ಬಾಡ್ಸಾಗಿಂದ ಈರುಳ್ಳಿ ಸಾಫ್ಟಾಗಿ ಹಸಿ ವಾಸನೆ ಹೋದಾದಮೇಲೆ ನಾನು ಅದಕ್ಕೆ ಸುಮಾರು ಎರಡು ಮೀಡಿಯಮ್ ಸೈಜ್ದು ಟೊಮೆಟೊನ ಹೆಚ್ಚಿ ಹಾಕ್ಕೋತಾ ಇದ್ದೇನೆ. ಟೊಮೆಟೊ ಎರಡು ನಿಮಿಷ ಮಿಕ್ಸ್ ಮಾಡ್ಕೊಂಡು ಇದಕ್ಕೆ ಅರಿಶಿನ ಹಾಕೋಣ. ಅರಿಶಿನ ಹಾಕಿದರೆ ತುಂಬ ಚೆನ್ನಾಗಿಯೂ ಬೇಯುತ್ತೆ ಮತ್ತು ಬೇಗ ಬೇಯುತ್ತೆ. ಅದಕ್ಕೆ ಅರಿಶಿನ ಹಾಕಿರೋದು. ಗಮನಿಸಿ, ನಾನು ಇಲ್ಲಿ ಉಪ್ಪು ಹಾಕ್ತಾಯಿಲ್ಲ. ಉಪ್ಪು ಹಾಕಿದರೆ ನಾವೀಗ ಹಾಕಿರೋ ಹಾಲು ಒಡೆದು ಹೋಗುತ್ತೆ, ಅದಕ್ಕೆ ಉಪ್ಪು ಇವಾಗ ಹಾಕಬಾರ್ದು. ಮುಂಚೆ ನಾನು ಅರ್ಧ ಬಟ್ಲದಷ್ಟು ಹಾಲು ಹಾಕಿಬಿಟ್ಟು ಅದಕ್ಕೆ ಸಕ್ಕರೆ ಹಾಕಿದ್ದೀನಿ ಒಂದು ಚಮಚೆ. ನೀವು ಈ ಮೂಮೆಂಟಲ್ಲೂ ಉಪ್ಪು ಸೇರಿಸಬೇಡಿ, ಉಪ್ಪು ಸೇರಿಸಿದ್ರೆ ಹಾಲು ಒಡೆದು ಹೋಗುತ್ತೆ. ಇವಾಗ ಹಾಲು ಕುದೀತಾ ಇದೆ ಅಲ್ಲ, ಈ ಹಾಲು ಕುದಿಯೋಕ್ಕೆ ಸುಮಾರು ಮೂರು ನಿಮಿಷ ತೊಗೊಳತ್ತೆ ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸುವಾಗ. ಈಗ ಹಾಲು ಕುದಿಯೋಕ್ಕೆ ಶುರು ಮಾಡಿಂದ ಇದಕ್ಕೆ ನಾವು ಚುರುಮುರಿ, ನಾವು ಹಿಂಡಿ ಇಟ್ಕೊಂಡಿದ್ವಲ್ಲ ನೀರಲ್ಲಿ, ಆ ಚುರುಮುರಿನ ಸೇರಿಸ್ತಾ ಇರೋದು. ಈ ಮೂಮೆಂಟಲ್ಲಿ ನಾವು ಉಪ್ಪು ಸೇರಿಸ್ತಾ ಇದ್ದೀವಿ. ನಾನು ಒಂದು ಸ್ಪೂನಷ್ಟು ಉಪ್ಪು ಸೇರಿಸಿದ್ದೀನಿ ಮತ್ತು ಎರಡು ಚಮಚದಷ್ಟು ಪುಟಾಣಿ ಹಿಟ್ಟನ್ನು ಸೇರಿಸಿದ್ದೀನಿ. ಮಿಕ್ಸಿನಲ್ಲಿ ಹಾಕ್ಕೊಂಡಿರೋದು ಪುಟಾಣಿ ಹಿಟ್ಟು, ಮತ್ತೇನು ಸ್ಪೆಷಲ್ ಇಲ್ಲ. ಬಟ್ ನಾವೇನು ಅರ್ಧ ವಾಟ್ ಬಟ್ಲದಷ್ಟು ಹಾಲು ಹಾಕ್ಕೊಂಡಿದ್ವಲ್ಲ, ಅದು ತುಂಬ ಮೃದುವಾಗಿ ಮಾಡತ್ತೆ.
ಮಂಡಾಳು ಒಗ್ಗರಣೆನ. ಮತ್ತು ಅದು ಅಷ್ಟೇ ತುಂಬ ಹೊತ್ತು ನೀವು ಒನ್ ಅವರ್, ಎರಡು ಅವರ್, ಮೂರು ಅವರ್ ಬಿಟ್ಟರೂ ಅಷ್ಟೇ ಮೃದುವಾಗಿ ಅಷ್ಟೇ ರುಚಿಯಾಗಿ ಬರುತ್ತೆ. ಅದಕ್ಕೆ ಹಾಲು ಹಾಕ್ಕೊಂಡು ಮಾಡಿದರೆ ತುಂಬಾ ರುಚಿಯಾಗತ್ತೆ. ನೋಡಿ, ಹೀಗೆ ಸುಮಾರು ಮೀಡಿಯಮ್ ಫ್ಲೇಮ್ ಅಥವಾ ಲೋ ಫ್ಲೇಮ್ ಅನ್ಕೋಬೋದು. ಆ ಫ್ಲೇಮಲ್ಲಿ ನಾನು ಎರಡರಿಂದ ಮೂರು ನಿಮಿಷ ಕಂಟಿನ್ಯೂಸ್ ಆಗಿ ಮಿಕ್ಸ್ ಮಾಡಿದೆ. ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಕೊಬ್ಬರಿನ ಹಾಕಿಬಿಟ್ಟು ಮತ್ತೆ ಮಿಕ್ಸ್ ಮಾಡ್ತಾ ಇರೋದು. ಸೊ ಹೀಗೆ ಕಂಟಿನ್ಯೂಸ್ ಮಿಕ್ಸ್ ಮಾಡ್ತಾ ಇದ್ದ ಹಾಗೆ ಎಷ್ಟು ಅದು ಪೂರ್ತಿ ಬಿಸಿಯಿಂದ ಇನ್ನೂ ಸಾಫ್ಟ್ ಆಗುತ್ತೆ ಮತ್ತು ರುಚಿ ಇನ್ನೂ ಡಬಲ್ ಆಗುತ್ತೆ ಅದರದ್ದು. ಈಗ ಇದನ್ನು ನಾವು ಸರ್ವ್ ಮಾಡ್ಬೋದು. ಬಿಸಿ ಬಿಸಿಯಾಗಿ ತಿಂದ್ರೂ ಸರಿ, ಆರಿ ತಿಂದ್ರೂ ಸರಿ ಸಖತ್ತಾಗಿರತ್ತೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಕೊಬ್ಬರಿಯಿಂದ ಇದನ್ನು ಗಾರ್ನಿಷ್ ಮಾಡ್ತಾ ಇರೋದು. ಟ್ರೈ ಮಾಡಿ ನೋಡಿ. ಮಿರ್ಚಿ ಇದ್ರಂತೂ ಸೂಪರಾಗಿರುತ್ತೆ. ಮಿರ್ಚಿ ಅಂದರೆ ನಾನಿಲ್ಲಿ ಬರೀ ಮೆಣಸಿನ್ಕಾಯಿ ಇಟ್ಟಿರೋದು, ಬಟ್ ನಾನು ಹೇಳ್ತಾ ಇರೋದು ಮಿರ್ಚಿ ಬಜ್ಜಿ ಜೊತೆಗೆ. Thank you for watching.